ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಬರ್ದಿರೋದು Geervani ಮ್ಯಾಮ್. ಬನ್ನಿ ನಾವು ನಮ್ಮ ಸೇಮ್ ಚಾಪ್ಟರಲ್ಲಿ ನೆಕ್ಸ್ಟ್ ನಾಲ್ಕು ವಿಷಯನ ತಿಳ್ಕೊಳ್ಳೋಣ. ಜನ ನಮ್ಮನ್ನು ಜಡ್ಜ್ ಮಾಡಿದ್ರೆ ಏನು ಮಾಡಬೇಕು? ಸೊ ಐದನೇ ವಿಷಯನ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಐದನೇ ವಿಷಯ ಏನಂದರೆ, ಅವರ ಬಳಿ ಕಷ್ಟ ಹೇಳ್ಕೋಬೇಡಿ. ಎಲ್ಲರ ಹತ್ರ ಕಷ್ಟ ಹೇಳ್ಕೋಬೇಡಿ, ಅದರಲ್ಲೂ ನಮ್ಮನ್ನು ಆಡ್ಕೊಳ್ಳೋರ ಹತ್ರ ಅಂತೂ ಕಷ್ಟನ ಹೇಳ್ಕೊಳ್ಳೇಬೇಡಿ. ಓಕೆ, ಸಾಮಾನ್ಯವಾಗಿ ನಾವು ಅಪ್ಪಿ ತಪ್ಪಿ ನಮ್ಮ ಸ್ನೇಹಿತರು ಹಾಗೂ ನೆಂಟರು ಹೇಗಿದ್ದ ಹೇಗೆಂದರೆ ನಿಮ್ಮ ಬದುಕಿನಲ್ಲಿ ಏನೋ ಹೆಚ್ಚು ಕಡಿಮೆ ಆಯಿತು ಅಂತ ಅಂದ್ಕೊಳ್ಳಿ, ಒಳ್ಳೆಯವರ ಒಳ್ಳೆಯವರಂತೆ ನಟಿಸ್ತಾ ಇರ್ತಾರೆ, ನಿಮ್ಮ ಬಗ್ಗೆ ಹಿಮಾಲಯದಷ್ಟು ಕಾಳಜಿ ಇದೆ ಅನ್ನೋ ಥರ ನಿಮ್ಮ ಮುಂದೆ ಇರ್ತಾರೆ. ಆದರೆ ನಿಮ್ಮ ವಿಷಯಗಳನ್ನು ತಿಳ್ಕೊಂಡು ಆ ಡೀಟೇಲ್ಸ್ ತಗೊಂಡು ಹೋಗ್ಬಿಟ್ಟು ನಮ್ಮ ಬಗ್ಗೆ ಒಂದು ಸ್ಟೋರಿನೇ ಕ್ರಿಯೇಟ್ ಮಾಡಿಬಿಡ್ತಾರೆ. ಹಾಗಾಗಿ ಯಾರಿಗೂ ಗೊತ್ತಿರದ ವಿಚಾರಗಳು ತನಗೆ ಗೊತ್ತಿದೆ ಅಂತ ತೋರಿಸ್ಕೊಳ್ ತೋರಿಸ್ಕೊಳ್ಳೋಕ್ಕೆ ಹೋಗ್ಬಿಡ್ತಾರೆ. ಥಿಯೇಟರಲ್ಲಿ ಅಥವಾ ಸ್ಟೇಡಿಯಮ್ಮಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದರೆ ಸ್ಪಷ್ಟವಾಗಿ ಕಾಣಲಿ ಎಂದು ಸರಿಯಾದ ಜಾಗ ಹುಡುಕಿ ಕೂರ್ತೀವಲ್ವಾ, ಅದೇ ಥರ ನಮ್ಮ ಬದುಕಿನಲ್ಲಿ ಏನಾದರೂ ಕೆಟ್ಟದ್ದು ನಡೀತಾ ಇದೆಯಾ ಅಂತ ಕಾಯ್ಕೊಂಡು ಕೂತಿರ್ತಾರೆ ಕೆಲವರು ನಮ್ಮ ಜೊತೆಲೇ ಇರುವಂಥವ್ರು. ಇಂಥವರು ಹೇಗೆಂದರೆ, ನಾಳೆ ನೀವು ಏನಾದರೂ ಸಹಾಯ ಕೇಳಿ ಫೋನ್ ಮಾಡಿದ್ರೆ ಅವರು ನಿಮ್ಮ ನೀವು ನಮಗೆ ಫೋನ್ ಮಾಡಿ ಅವ್ರು ನಮಗೆ ಸಹಾಯ ಮಾಡದೇ ಇದ್ರೂ ನಮ್ಮ ಹತ್ರ ಸಹಾಯ ಕೇಳಿದ್ರು ನಮ್ಮ ಹತ್ರ ಸಹಾಯ ಕೇಳಿದ್ರು ಅಂತ ಊರವ್ರಿಗೆಲ್ಲ ಹೇಳ್ಕೊಂಬರ್ತಾರೆ. ಹೀಗಾಗಿ ದಯಮಾಡಿ ನಿಮ್ಮ ಕಷ್ಟಗಳನ್ನು ಕಂಡವರ ಬಳಿ ಅನು ಇಂಥವರ ಬಳಿ ತೋಡ್ಕೋಬೇಡಿ. ಯಾರ ಬಳಿಯಾದರೂ ಹೇಳ್ಕೊಳ್ಳೇಬೇಕು ಅಂತ ಇದ್ದರೆ ಮೊದಲನೇದು ಕನ್ನಡಿ ಮುಂದೆ ಹೇಳಿ, ಎರಡನೇದು ಹಾಳೆಯಲ್ಲಿ ಬರೀರಿ, ಇಲ್ವಾ ಥೆರಪಿಸ್ಟ್ಗಳ ಹತ್ರ, ಕೌನ್ಸ್ಲಿಂಗ್ ಮಾಡೋರ ಹತ್ರ, ಜ್ಞಾನ ಕೊಡೋರ ಹತ್ರ ಹೋಗಿ ಮಾತಾಡಿ. ಅದು ಬಿಟ್ಟು ಬೇರೆಯವ್ರ ಹತ್ರ ನಿಮ್ಮ ಕಷ್ಟಗಳನ್ನು ಹೇಳ್ಕೋಬೇಡಿ. ಹೇಳ್ಕೊಂಡ್ರೆ ಅದು ದುಪ್ಪಟ್ಟಾಗುತ್ತೆ ಹೊರತು ಸೊಲ್ಯೂಷನ್ ಸಿಗೋದಿಲ್ಲ. ಯಾಕಂದರೆ ಸೊಲ್ಯೂಷನ್ ಕೊಡೋರಿಗೆ ಸೊಲ್ಯೂಷನ್ ಗೊತ್ತಿರೋದಿಲ್ಲ.
ಸೊ ಇದು ಒಂದು, ನಾವೇ ಬಿಟ್ಕೊಡ್ತೀವಿ ನಮ್ಮನ್ನು ಜಡ್ಜ್ ಮಾಡೋಕ್ಕೆ ಪೀಪಲ್ಗೆ ಅಂತ, ಅಂಥವ್ರ ಹತ್ರ ಏನೂ ಹೇಳ್ಕೊಬೇಡಿ. ಆರನೇದೇನೆಂದರೆ ಮೈಂಡ್ಫುಲ್ನೆಸ್ ಅಭ್ಯಾಸ ಮಾಡಿ, ಇದು ತುಂಬ ಇಂಪಾರ್ಟೆಂಟು. ಯಾರಿಗೂ ಇನ್ನೊಬ್ಬರ ನಮ್ಮ ಬಗ್ಗೆ ಆಡಿಕೊಳ್ಳುವುದು ಇಷ್ಟಕ್ಕ ಇಷ್ಟ ಆಗಲ್ಲ. ಯಾರಾದರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಹೌದು ನಮ್ಗೆ ಇಷ್ಟ ಆಗಲ್ಲ. ಕೆಲವರು ಇತರ ಅಭಿಪ್ರಾಯಗಳ ಬಗ್ಗೆ ಅತಿಯಾಗಿ ಯೋಚನೆ ಮಾಡ್ತಾರೆ, ನಮ್ಮ ಬಗ್ಗೆ ಅವ್ರು ಏನು ಅನ್ಕೊಂಡ್ಬಿಡ್ತಾರೋ ಅಂತಾನೆ ಅತಿಯಾಗಿ ಯೋಚನೆ ಮಾಡ್ತಿರ್ತಾರೆ. ಆ ಯೋಚನೆ ಚಿಂತೆ ಆಗ್ಬಿಡುತ್ತೆ ಅಥವಾ ಬಹುಕಾಲ ಬಗೆಹರಿಯದ ಸಮಸ್ಯೆ ಆಗ್ಬಿಡುತ್ತೆ, ಅದು ಅದನ್ನು ಬಗೆಹರಿಸೋಕ್ಕೇ ಹೋಗ್ಬಿಡ್ತಾರೆ. ಈ ಇದು ಹೆಂಗೆ ಅಂದರೆ ಮಡಿಲಲ್ಲಿ ಕೆಂಡ ಕಟ್ಟಿಕೊಂಡ ಹಾಗೆ ಸದಾ ಅವರಿವರು ಹೀಗಂದ್ರು ಅಂತಲೇ ಚಿಂತಿಸುತ್ತಾ ನಮ್ಮ ಸಂತೋಷವನ್ನು ನಾವೇ ಕೈಯಾರೆ ಬಲಿ ಕೊಟ್ಟ ಹಾಗೆ. ಅಂಥವರು ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡಿ. ಏನು ಮೈಂಡ್ಫುಲ್ನೆಸ್ ಅಂದರೆ, ತಲೆ ಏನಂತಾರೆ, ಯೋಚಿಸಿ ತಲೆ ಕೆಟ್ಟು ಹೋದರೆ is this thoughts are really helping me ಅನ್ನೋ ಪ್ರಶ್ನೆನ ಕೇಳ್ಕೋಬೇಕು. ಅಂದರೆ ಈಗ ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ, ಈ ಯೋಚನೆ ನನಗೆ ಅಭಿವೃದ್ಧಿ ಮಾಡ್ತಾ ಇದೆಯಾ, ನನಗೆ ಈ ಯೋಚನೆಗಳು ಸಹಾಯ ಮಾಡ್ತಾ ಇದೆಯಾ ಅಥವಾ ನನ್ನನ್ನು ಕುಗ್ಗಿಸ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೇಳ್ಕೊಳ್ಳಿ. ನಿಮ್ಮ ಉತ್ತರ ನೋ, ಇದರಿಂದ ಏನೂ ಯೂಸ್ ಇಲ್ಲ, ನೀವು ಯೋಚನೆ ಮಾಡ್ತಿರೋದ್ರಿಂದ ಬರೀ ನೋವಾಗ್ತಾ ಇದೆ ಅಂತ ಏನಾದರೂ ಅನಿಸಿದ್ರೆ ಆ ಯೋಚನೆಗಳ ಬಗ್ಗೆ ಕಾನ್ಷಿಯಸ್ನೆಸ್ ತಗೊಳ್ಳಿ, ಹುಷಾರಾಗಿರಿ, ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡಿ. ಅಂದರೆ ಪ್ರತಿ ಕ್ಷಣ ಕ್ವೆಶನ್ ಹಾಕ್ಕೊಳ್ತಾ ಇರಬೇಕು, ಇದು ನನಗೆ ಓಕೆನಾ, ನಾನು ಯೋಚನೆ ಮಾಡ್ತಿರೋದು ಸರಿನಾ, ನಾನು ಯೋಚನೆ ಮಾಡ್ತಿರೋದ್ರಿಂದ ನಾನು ಬೆಳೀತಾ ಇದ್ದೀನಾ ಅಥವಾ ನಾನು ಕುಗ್ಗುತ್ತಾ ಇದ್ದೀನಾ, ನನ್ನ ನಾನೇನಾದರೂ ಒಳ್ಳೇದು ಮಾಡ್ತಾ ಇದ್ದೀನಾ ಅಥವಾ ನನ್ನ ಬಗ್ಗೆ ನನಗೆ ಕೆಟ್ಟದ್ದು ಅನ್ನಿಸ್ತಾ ಇದೆಯಾ, ನನ್ನ ಆರೋಗ್ಯಕ್ಕೆ ಒಳ್ಳೇದಾ, ನನ್ನ ಆರೋಗ್ಯಕ್ಕೆ ಒಳ್ಳೇದಲ್ವಾ ಅಂತ ಕ್ವೆಶನ್ ಹಾಕ್ಕೊಳ್ಳಿ ಮೈಂಡ್ಫುಲ್ನೆಸ್ಸಿಂದ. ನಿಮಗೆ ಉತ್ತರ ನಿಮ್ಮ ಮನಸ್ಸೇ ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಏಳನೇದು, ಬದುಕು ಯಾರನ್ನೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ. ಫೈನಲಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮ ಬಗ್ಗೆ ಎಲ್ಲರೂ ಒಳ್ಳೆಯದೇ ಮಾತಾಡಬೇಕು ಅಂತ ನಿರೀಕ್ಷೆ ಮಾಡಬೇಡಿ. ನಾವೆಲ್ಲ ಹುಟ್ಟಿ ಬಂದಿರೋದೇ ಒಂದಲ್ಲ ಒಂದು ಪಾಠ ಕಲಿಯೋದಕ್ಕೆ. ಬದುಕು ಬಡವನನ್ನೂ ಬಿಟ್ಟಿಲ್ಲ, ಶ್ರೀಮಂತನ್ನೂ ಬಿಟ್ಟಿಲ್ಲ. ಅವರವರ ಯೋಗ್ಯತೆ ಸ್ವಭಾವಕ್ಕೆ ತಕ್ಕ ಹಾಗೆ ಕಷ್ಟಗಳನ್ನು ಕೊಡ್ತಾನೇ ಇರ್ತಾನೆ ಭಗವಂತ. ಇವತ್ತು ಬೆನ್ನ ಹಿಂದೆ ಹಾಡ್ಕೊಳ್ಳೋರು ಬದುಕು ಆಹಾ ಓಹೋ ಅಂದೋರು, ಆದರೆ ಅದೇ ಬದುಕಿನ ಚಕ್ರ ತಿರುಗಿ ನಿಂತಾಗ ಅವರು ಕೂಡ ಕೆಳಕ್ಕೆ ಬೀಳೋ ಸಾಧ್ಯತೆ ಇರುತ್ತೆ. ಇವತ್ತು ಮೆರಿತಾ ಇದ್ರೆ, ನಾವೇನಾದರೂ ಇವತ್ತು ಮೆರಿತಾ ಇದ್ರೆ ನಾವು ಕೂಡ ಕೆಳಕ್ಕೆ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಮತ್ತೊಬ್ಬರ ಬಗ್ಗೆ ಆಡಿಕೊಳ್ಳುವ ಮುನ್ನ, ಇನ್ನೊಬ್ಬರ ಪರಿಸ್ಥಿತಿಯ ಬಗ್ಗೆ ಮಾತಾಡೋಕ್ಕೆ ಮುಂಚೆ ನಾಳೆ ನಮಗೂ ಇದು ಬರಬಹುದು ಅನ್ನೋ ಸಣ್ಣ ಎಚ್ಚರಿಕೆ ಇರಲಿ ಅಂತ ಹೇಳ್ತಿದ್ದಾರೆ. ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬೇಡ, ಇನ್ನೊಬ್ರು ನಮ್ಮ ಬಗ್ಗೆ ಮಾತಾಡ್ತಾ ಇದ್ರೆ ನಾವು ಟೈಮ್ ಬರುತ್ತೆ ಅಂತ ಸುಮ್ಮನೆ ಇದ್ಬಿಡಿ ಅಂತ. ಹಾಗೆ ನಿಂದಕರಿರಬೇಕು ಅನ್ನೋ ಸೆಂಟೆನ್ಸ್ ಕೇಳಿದ್ದೀರಾ ನೀವು? ನಿಂದಕರಿರಬೇಕು ಹಂದಿಯ ತರಹ ಅಂತ ಒಂದು ಕೋಟ್ ಇದೆ ಅಲ್ವಾ, ಅಂದರೆ ಹೇಳಿರೋದು ದಾಸರ ವಾಣಿ ಅದು. ನಿಂದಕರಿರಬೇಕು, ಹಂದಿ ಇದ್ದರೆ ಕೇರಿ ಹೆಂಗೆ ಶುದ್ಧಿ ಆಗುತ್ತೋ.
ಹಂದಿ ಎಲ್ಲಿರುತ್ತೆ? ಎಲ್ಲಿ ಗಲೀಜಿರುತ್ತೆ ಅಲ್ಲಿ ಹಂದಿ ಇರುತ್ತೆ ಅಲ್ವಾ? ಹಂದಿ ಯಾಕೆ ಹಂದಿ ಇದ್ದಷ್ಟು ಕೂಡ ಗಲೀಜನ್ನು ಕ್ಲೀನ್ ಮಾಡುತ್ತೆ, because ಹಂದಿ ತಿನ್ನೋದೇ ಗಲೀಜು ಅಲ್ವಾ? ಸೊ ಹಂದಿ ಗ ಗಲೀಜನ್ನು ಕ್ಲೀನ್ ಮಾಡುತ್ತೆ. ಹಂದಿ ಇದ್ದರೆ ಆ ಹೇರಿ ಹೇಗೆ, ಆ ಕೇರಿ ಹೇಗೆ ಕ್ಲೀನ್ ಆಗುತ್ತೋ ಹಾಗೆ ನಮ್ಮ ಬದುಕಲ್ಲಿ ಈ ಥರ ನಿಂದಕರಿರಬೇಕಯ್ಯ ಹಂದಿಯ ತರಹ. ನಮ್ಮ ಜೀವನದಲ್ಲೂ ಈ ಕೆಟ್ಟದನ್ನೆಲ್ಲ ತೆಗೆದು ತೆಗೆದು ಹುಡುಕಿ ಹುಡುಕಿ ತೆಗಿಯೋಕೆ ಅವಾಗವಾಗ ನಿಂದಕರಿರಬೇಕು. ನಮ್ಮ ಬೆನ್ನು ನಮಗೆ ಕಾಣಲ್ಲ ಅನ್ನೋ ಹಾಗೆ ಸಮ್ಟೈಮ್ಸ್ ಆ ಥರ ಇರೋರಿಂದ ನಾವು ಇನ್ನಷ್ಟು ಎಚ್ಚರಿಕೆ ತಗೋಬೋದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಯಾರಾದರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದರೆ ಎರಡು ತಗೊಳ್ಳಿ. ಒಂದು, ನೀವಲ್ಲ ಅಂದರೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಅವ್ರು ಹೇಳ್ತಿರೋದ್ರಲ್ಲಿ ಸತ್ಯ ಇದೆ ಅಂದರೆ ಸ್ವಲ್ಪ ಥಿಂಕ್ ಮಾಡಿ ನಾವು ಡೆವಲಪ್ ಆಗ್ತೀವಿ ಅಂತ. ಅದಕ್ಕೆ ಯಾರೇ ಈ ಥರ ಇದ್ದರೂ ಕೂಡ ನಾವು ಇದನ್ನು ಹೇಗೆ ತಗೋಬೇಕು ಅಂದರೆ, ಈ ಸಾಲುಗಳನ್ನು ಅವರು ನೂರಾರು ವರ್ಷಗಳ ಹಿಂದೆಯೇ ಬರೆದಿದ್ದಾರೆ, ಇವತ್ತಿಗೂ ಪ್ರಸ್ತುತ. ಯಾಕಂದರೆ ಮನುಷ್ಯ ಬದಲಾಗಿಲ್ಲ. ಆಡ್ಕೊಳ್ಳೋರು ಇದ್ದಷ್ಟು ನಾವು ಇನ್ನಷ್ಟು ಎಚ್ಚರದಿಂದ ಬದುಕ್ತೀವಿ. ಆಡ್ಕೊಳ್ಳೋರು ಇರಬೇಕು, ಆವಾಗಲೇ ನಾವು ಬೆಳೆಯೋಕ್ಕೆ ಸಾಧ್ಯ. ತೀರಾ ಶ್ರೀರಾಮನಂತೆ ಅಗಸ ಹೇಳಿ ಹೇಳದ ಅಗಸ ಹೇಳ್ದ ಅಂತ ಸೀತಾಮಾತೆಯನ್ನ ಕಾಡಿಗೆ ಅಟ್ಟಿದ್ರು ಅಲ್ವಾ? ಅಂಥವರು ಅಂಥವರು ಸುತ್ತ ಇದ್ದಾರೆ ಎಂಬ ಜಾಗೃತಿ ಬೆಳೆಯುತ್ತೆ. ಓ, ಶ್ರೀರಾಮನ್ನ ಅಗಸನ್ ಮಾತು ಕೇಳ್ಕೊಂಡು ಶ್ರೀರಾಮ ಸೀತಾಮಾತೆನ ಕಾಡಿಗೆ ಕಳ್ಸಿದ್ರು ಅಂದರೆ ಆ ಥರ ಮ್ಯಾನಿಪ್ಯುಲೇಟ್ ಮಾಡೋರು ನಮ್ಮ ಜೊತೆಲಿದ್ದಾರೆ ಅನ್ನೋ ಎಚ್ಚರಿಕೆನ ನಾವು ತಗೋಬೇಕಾಗಿದೆ. ಕೈಕೆ ಹೇಳಿದ್ರು ಅಂತ ಶ್ರೀರಾಮನ್ನ ಕಾಡಿಗೆ ಕಳ್ಸಿದ್ರು ಅಲ್ವಾ? ಹಾಗೆ ಈ ಥರ ಎಲ್ಲ ನಮ್ಮ ಜೊತೆಲೇ ಇರ್ತಾರೆ, ನಿಂದಕರು ಇರಬೇಕು. ಆದರೆ ಆ ನಿಂದನೆ ನಮ್ಮನ್ನು ಒಂದು ರೀತಿ ಅಭಿವೃದ್ಧಿಯ ಕಡೆಗೆ ಕರ್ಕೊಂಡೋಗುತ್ತೆ. ನೀವು ನೋಡಿ, ಕೈಕೆ ರಾಮನ್ನ ಕಾಡಿಗೆ ಕಳಿಸಿಲ್ಲ ಅಂದಿದ್ರೆ, ಕಾಡಿಗೆ ರಾಮ ಹೋಗಲಿಲ್ಲ ಅಂದಿದ್ರೆ ಸೀತಾ ಹೋಗ್ತಾ ಇರಲಿಲ್ಲ. ಸೀತಾರಾಮ ಇಬ್ಬರು ಕಾಡಿಗೆ ಹೋಗಿಲ್ಲ ಅಂದಿದ್ರೆ ಅಲ್ಲಿ ರಾವಣ ಬರ್ತಾ ಇರಲಿಲ್ಲ. ಲಕ್ಷ್ಮಣ ಹೋದರು. ಲಕ್ಷ್ಮಣನ ರಾವಣನ ತಂಗಿ ನೋಡಿ ಶೂರ್ಪನಖಿ ಹೋಗಿ ರಾವಣಂಗೆ ಹೇಳಿದ್ರು, ಅಲ್ಲೊಂದು ಹೆಣ್ಣಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಅಂತ. ರಾವಣ ಬಂದು ಸೀತಾಮಾತೆನ ನೋಡಿದ್ರು. ಸೊ ಅಲ್ಲಿ ಸೀತಾಮಾತೆ ಬೇಕು ಅಂತ ರಾವಣಂಗೆ ಅನ್ನಿಸ್ತು. ಎಗೇನ್ ಅಲ್ಲಿಂದ ಯು ಏನು ಸೀತಾಮಾತೆನ ಅವರು ಕರ್ಕೊಂಡು ಹೋದರು. ಯಾರು? ರಾವಣ ಕಿಡ್ನಾಪ್ ಮಾಡಿದ್ರು. ಅದು ಕಿಡ್ನಾಪ್ ಆಗಿದ್ದಕ್ಕೆ ರಾಮ ರಾವಣನ ಅಂದರೆ ಸೀತಾಮಾತೆನ ಹುಡ್ಕೊಂಡು ಹೋಗಬೇಕಾದ್ರೆ ರಾವಣ ಕದ್ ಕರ್ಕೊಂಡು ಹೋಗಿರೋದು ಅಂತ ಗೊತ್ತಾಯಿತು. ಸೊ ಆಂಜನೇಯ ಅವ್ರಿಗೆ ಪರಿಚಯ ಆಗಬೇಕಿತ್ತು, ಅಲ್ಲಿ ರಾವಣನ ವಧೆ ಆಗಬೇಕಿತ್ತು, ಅಂದರೆ ಅಧರ್ಮ ನಾಶ ಆಗಬೇಕಿತ್ತು, ಧರ್ಮ ಸ್ಥಾಪನೆ ಆಗಬೇಕಿತ್ತು. ಅದಕ್ಕೋಸ್ಕರ ಇವೆಲ್ಲ ನಡೀತು. ಕೈಕೆ ರಾ ಅವತ್ತು ರಾಮನ್ನ ಪಟ್ಟಾಭಿಷೇಕಕ್ಕೆ ಬಿಟ್ಬಿಟ್ಟಿದ್ದಿದ್ರೆ ರಾವಣ ಅನ್ನುವಂತಹ ಒಂದು ಅಧರ್ಮದೇನು ನಡೀತಾ ಇತ್ತು, ಮೇ ಬಿ ಅದು ಹೋಗ್ತಾನೆ ಇರಲಿಲ್ಲ ಅನ್ಸುತ್ತೆ. ಅದೇ ಥರ ಇವತ್ತು ಯಾರೆಲ್ಲ ಭಗವಂತ ಅಂದರೆ ಹುಟ್ಟಿ ಬಂದಿದ್ದಾರೆ, ರಾಮ ಕೃಷ್ಣ ಇವರೆಲ್ಲ ಪ್ರತಿಯೊಬ್ಬರೂ ಕೂಡ ಅವ್ರ ಲೈಫಲ್ಲಿ ಬಂದಿರೋ ಅಂತಹ ನಿಂದನೆಗಳು, ಅವ್ರನ್ನ ಯಾರು ಕಾಲು ಎಳ್ದಿದ್ದಾರೆ ಅದರಿಂದನೇ ಬೆಳೆದಿದ್ದಾರೆ. ಅದಕ್ಕೆ ನಮ್ಮ ಲೈಫಲ್ಲೂ ಏನಾದರೂ ನಮ್ಮ ಹಿಂದೆ ಮಾತಾಡ್ತಿದ್ದಾರೆ ಕೆಟ್ಟದು ಅಂದರೆ ಭಗವಂತ ಏನೋ ಒಳ್ಳೇದು ಮಾಡಿಸ್ತಿದ್ದಾನೆ ನಮ್ಮ ಹತ್ರ, ಅದು ಅದನ್ನು ಆ ಥರ ತೊಗೊಂಡು ನಾವು ಮುಂದಕ್ಕೆ ಹೋಗಬೇಕಾಗತ್ತೆ. ಸೊ ಇತರರಿಗೆ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ಇದೆ ಎನ್ನುವುದಕ್ಕಿಂತ ನಿಮಗೆ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ಇದೆ ಅನ್ನೋದು ಮುಖ್ಯ.
ಚಂದವಾಗಿ ಬದುಕಿ, ಚೆನ್ನಾಗಿ ಬದುಕಿ. ಆಡಿಕೊಳ್ಳೋವರು ಇನ್ನೊಬ್ಬರನ್ನ ಹುಡುಕಿ ಆಡ್ಕೊಳ್ಳೋರು ಇವತ್ತು ನೀವು ನಾಳೆ ಇನ್ನೊಬ್ರು ಅಂತ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ನೀವು ಮಾತ್ರ ಚೆನ್ನಾಗಿ ಬದುಕಿ, ಖುಷಿಯಾಗಿ ಬದುಕಿ, ನಿಮಗೋಸ್ಕರ ಬದುಕಿ, ಒಳ್ಳೆಯದನ್ನು ಮಾಡಿ ಆ್ಯಂಡ್ ನಿಮಗೇನು ಒಳ್ಳೇದನ್ಸುತ್ತೆ ಅದನ್ನು ಮಾಡಿ. ಫೈನಲಿ ನೀವು ನೀವಾಗಿರಿ. ಕೆಲವರ ದುಃಖ ಏನಂದರೆ, ನಾನು ಎಷ್ಟು ಒಳ್ಳೆಯ ರೀತಿಯಲ್ಲಿದ್ದರೂ ಉಳಿದವರು ನನ್ನನ್ನು ಇಷ್ಟಪಡ್ತಿಲ್ಲ ಯಾಕೆ, ನಾನೇನು ಮಾಡಿದ್ರು ಏನಾದರೂ ಒಂದು ಹೇಳ್ತಿರ್ತಾರೆ ಯಾಕೆ ಅಂತ. Life is not about pleasing everyone ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನೊಬ್ಬರನ್ನ ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳಿ, ನಾನೆಷ್ಟು ಒಳ್ಳೆಯವಳು ಎಷ್ಟು ಒಳ್ಳೆಯವನು ಅಂತ ಯಾರ ಹತ್ರನೂ ನೀವು ಬೆಗ್ ಮಾಡೋಕ್ಕೆ ಹೋಗಬೇಡಿ, ಭಿಕ್ಷೆ ಥರ ಕೇಳಬೇಡಿ. ಎಲ್ರಿಗೂ ಮೆಚ್ಚೋ ಅಂತಹ ಬದುಕು ಸಾಧ್ಯ ಇಲ್ಲ. ಸೊ ನೀವು ನೀವಿದ್ದಂತೆ ಬದುಕಬೇಡಿ. ನಿಮ್ಮ ಸಮಯವನ್ನು ಉಳಿದವರು ನಿಮ್ಮ ಬಗ್ಗೆ ಏನು ಯೋಚಿಸಬೇಕು, ಏನು ಚಿಂತಿಸಬೇಕು ಅನ್ನೋದು ನೀವು ತಲೆ ಕೆಡ್ಸ್ಕೊಬೇಡಿ. ಎಲ್ಲಿಯವರೆಗೆ ಇನ್ನೊಬ್ಬರು ನನ್ನ ಒಪ್ಪಿದರೆ ಮಾತ್ರ ನನಗೆ ಸಂತೋಷ ಅಂತ ಅಂದ್ಕೊಳ್ತೀವೋ ಅಲ್ಲಿವರೆಗೂ ನೀವು ಸಂತೋಷವಾಗಿರೋಕ್ಕಾಗಲ್ಲ. ನಿಮ್ಮ ಹ್ಯಾಪಿನೆಸ್ನ ಬೇರೆಯವ್ರ ಕೈಗೆ ಕೊಟ್ಬಿಡ್ತೀರಾ. ಹಾಗಾಗಿ ಆದಷ್ಟು ಬೇಗ ಅದ ಆ ಕೀನ ವಾಪಸ್ ತಗೊಂಡು ಒಳ್ಳೆಯ ಕೆಲಸ ಮಾಡ್ತಾ, ಒಳ್ಳೆ ಆಲೋಚನೆಯಿಂದ ಏನು ಬೆಸ್ಟ್ ಮಾಡಬೇಕು ಅದನ್ನು ಮಾಡ್ತಾ ಹೋಗಿ. ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡಬೇಡಿ, ಕೆಟ್ಟದನ್ನು ಯೋಚನೆ ಮಾಡಬೇಡಿ. ಸಾಧ್ಯ ಆದಷ್ಟು ಒಳ್ಳೆಯದನ್ನು ಬಯಸಿ, ಸಾಧ್ಯ ಆದಷ್ಟು ಒಳ್ಳೆಯದನ್ನು ಮಾಡಿ. ಅವಶ್ಯಕತೆ ಇದೆ, ನಿಮ್ಮ ಅವಶ್ಯಕತೆ ಇದೆ ಅಂದರೆ ಅಲ್ಲಿ ನಿಂತ್ಕೊಳ್ಳಿ. ನಿಮ್ಮ ಅವಶ್ಯಕತೆ ಇಲ್ಲ ಅಂದರೆ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಆ್ಯಂಡ್ ನೀವು ಬರಲಿಲ್ಲ ಅಂದರೆ ಜನ ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ ಅದು ಅವ್ರಿಗೆ ಬಿಟ್ಟಿದ್ದು. ನೀವೆಷ್ಟು ಯಾವ ಟೈಮಲ್ಲಿ ಯಾರಿಗೆ ನೀವು ಸಮಯ ಕೊಡಬೇಕು ಅದನ್ನು ಕೊಡಿ. ಆ್ಯಂಡ್ ಇದೆಲ್ಲವೂ ಕೂಡ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಆಗ ಜನ ನಿಮ್ಮನ್ನು ಜಡ್ಜ್ ಮಾಡ್ತಾ ಇದ್ದರೆ ನೀವು ಇಷ್ಟೆಲ್ಲ ಯೋಚನೆ ಮಾಡಿ ಯಾರಾದರೂ ನಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರೆ ಇವತ್ತಿಂದ ಅದು ಅವ್ರ ಕೆಲಸ, ನಮ್ಮ ಕೆಲಸ ಅಲ್ಲ ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನೀವು ಈ ಚಾಪ್ಟರಿಂದ ಓವರಾಲ್ ಏನು ಕಲ್ತ್ರಿ ಆ್ಯಂಡ್ ಏನೇನು ಮಾತಾಡಿದ್ರಿ, ನೀವು ಯಾರ ಬಗ್ಗೆ ಆದರೂ ಮಾತಾಡಿದ್ದೀರಾ ಯೋಚನೆ ಮಾಡಿ. ಹಾಗೆ ನೀವು ಯಾರ ಬಗ್ಗೆನಾದರೂ ಮಾತಾಡ್ತಿದ್ರೆ ಸ್ಟಾಪ್ ಮಾಡಿ, ನಿಮ್ಮ ಬಗ್ಗೆ ಯಾರಾದರೂ ಯೋಚನೆ ಮಾಡ್ತಿದ್ರೆ ಈ ರೀತಿ ನೀವು ಯೋಚನೆ ಮಾಡೋಕ್ಕೆ ಶುರು ಮಾಡಿ. ಓವರಾಲ್ ಏನು ಕಲ್ತ್ರಿ ಅಂತ ಕಮೆಂಟ್ ಮಾಡಿ. ಸೊ thank you. And ಈ ಒಂದು ಚಾಪ್ಟರ್ ಈ ಒಂದು ಬುಕ್ಕಲ್ಲಿ ನಾನು ಓದ್ತಾ ಇರುವಂತಹ ಕೊನೆಯ ಚಾಪ್ಟರ್ ಆಗಿದೆ. ನಾಳಿನ ಎಪಿಸೋಡಲ್ಲಿ ಇನ್ನೂ ಎಷ್ಟು ಬ್ಯೂಟಿಫುಲ್ ಚಾಪ್ಟರ್ ಇದೆ ಅಂತ ನೋಡೋಣ. ಹಾಗೆ ನಮ್ಮ ಲೇಖಕಿಗೆ ನಾವು ಧನ್ಯವಾದಗಳನ್ನು ನಾಳೆ ಹೇಳೋಣ. ಬಟ್ ಇನ್ನೂ ಎಷ್ಟು ಬ್ಯೂಟಿಫುಲ್ ಚಾಪ್ಟರ್ ಇದೆ ಅಂತ ನಾಳೆ ನಿಮಗೆ ಹೇಳ್ತೀನಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನಕ್ಕೆ ಜ್ಞಾನನ ಸ್ಪ್ರೆಡ್ ಮಾಡೋಣ. ನಾವು ಸ್ಪ್ರೆಡ್ ಮಾಡೋ ಒಂದು ವಿಷಯ ಯಾರ್ದೋ ಲೈಫಲ್ಲಿ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ thank you.